ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪಟ್ಟಣದ ಪುರಸಭೆಯ ಅಧ್ಯಕ್ಷೆ ಎಸ್. ಭವ್ಯಾಮಹೇಶ್ ಅವರನ್ನು ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘ ಹಾಗೂ ರಾಜ್ಯ ಮಹಾಸಭಾ ವತಿಯಿಂದ ಅಭಿನಂದಿಸಿ ಶುಭ ಕೋರಿದರು. ನೂತನವಾಗಿ ಪುರಸಭೆ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ಅವರನ್ನು ವಹ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯ ಮಹಾಸಭಾ ಅಧ್ಯಕ್ಷ ಸುಬ್ಬಣ್ಣ, ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯಾಧ್ಯಕ್ಷ ಮು. ಕೃಷ್ಣಮೂರ್ತಿ, ರಾಜ್ಯ ಉಪಾಧ್ಯಕ್ಷ ಶಾಮಣ್ಣ, ನಿರ್ದೇಶಕ ಕನಕರಾಜು, ಜಿಲ್ಲಾ ಘಟಕದ ಅಧ್ಯಕ್ಷ ಉದಯ್ಕುಮಾರ್, ತಾಲೂಕು ಅಧ್ಯಕ್ಷ ಗೋಪಾಲಕೃಷ್ಣ, ಕರಗ ಭವನ ಸಮಿತಿ ಅಧ್ಯಕ್ಷ ಪಾಪರಾಜು, ಕೆ ಎಂ ಮಹೇಶ್ ಮಧು, ಮಾಜಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎನ್. ಮುನಿಚಿನ್ನಪ್ಪ, ಮಾಜಿ ಪುರಸಭೆ ಸದಸ್ಯ ಜಿ ಎಂ ಚಂದ್ರು, ಮುಖಂಡರಾದ ಕೆ ಎಂ ನಾಗರಾಜ್, ವೆಂಕಟೇಶ್, ಮುನಿಕೃಷ್ಣಪ್ಪ, ಜಯರಾಮಣ್ಣ, ರಮೇಶ್, ಗುಂಡಣ್ಣ, ನಾರಾಯಣಪ್ಪ ಮುಂತಾದವರೆಲ್ಲರೂ ಸನ್ಮಾನಿಸಿ ಅಭಿನಂದಿಸಿದರು. M Muninarayana, S P M news, Vijayapura.
ಪತ್ರಕರ್ತರ ಬಂಧುಗಳಲ್ಲಿ ನಾನು ಇವತ್ತು ನಿಮ್ಮ ಮುಂದೆ ನಿಂತು ಒಂದು ಮುಖ್ಯವಾದ ವಿಚಾರವನ್ನು ಜನತೆಗೆ ತಿಳಿಸಲು ಇಚ್ಛಿಸುತ್ತೇನೆ. ತಮಗೆಲ್ಲ ಗೊತ್ತಿದ್ದಾಗೆ ವಿಜಯಪುರ ಪುರಸಭೆ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅತಿ ಮುಖ್ಯವಾದಂಥ ಒಂದು ಪುರಸಭೆ. ಈ ಪುರಸಭೆಯಲ್ಲಿ ಈಗಾಗಲೇ ನಮ್ಮ ತಿಗಳ ಜನಾಂಗದವರು ಅನೇಕರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಶ್ರೀಮತಿ ಭವ್ಯ ಕೆ ಮಧುರವರು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ಒಂಥರ ಉತ್ಪ್ರೇಕ್ಷೆ ಆದಂಥ ಒಂದು ವಿಚಾರ. ಯಾಕೆ ಅಂತ ಹೇಳಿದ್ರೆ, ಎಲ್ಲರ ನಂಬಿಕೆಯನ್ನು ಗಳಿಸಿ ಎಲ್ಲ ಪಕ್ಷದವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಅಧ್ಯಕ್ಷರಾಗಿರ್ತಕ್ಕಂಥದ್ದು ವಿಜಯಪುರದ ಮಹಾ ಏನು ಪುರಸಭೆ ಇದೆ, ಅದಕ್ಕೆ ಒಂದು ಹೆಸರು ತರುವಂಥ ವಿಚಾರ ಅಂತ ತಿಳ್ಕೊಂಡಿದ್ದೇನೆ. ಶ್ರೀಮತಿ ಭವ್ಯರವರು ಮುಂದೆ ಮುಂದಿನ ದಿನಗಳಲ್ಲಿ ವಿಜಯಪುರಕ್ಕೆ ಅವಶ್ಯವಿರುವಂಥ ಏನು ಸಾರ್ವಜನಿಕರ ಅಗತ್ಯ ಇರತಕ್ಕಂಥ ನೀರು ಮತ್ತು ವಸತಿಗಳ ಪೂರೈಕೆಯಲ್ಲಿ ಹೆಚ್ಚು ಗಮನ ಕೊಟ್ಟು ತಮ್ಮೆಲ್ಲರಿಗೂ ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ. ಜೊತೆಗೆ ಇನ್ನು ಇಲ್ಲಿ ವಾಸಿಸ್ತಂಥ ಎಲ್ಲ ಜನರಿಗೂ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಅನುವು ಆಗ್ತಾರೆ ಅನ್ನೋ ವಿಚಾರವನ್ನು ತಮಗೆ ತಿಳಿಸುತ್ತಾ, ಅವರಿಗೆ ಮುಂದಿನ ದಿನಗಳಲ್ಲಿ ನಾನು ಮತ್ತು ನಾವು ಏನು ಪೂಜೆ ಮಾಡ್ತಾ ಇರ್ತಕ್ಕಂಥ ಆ ದ್ರೌಪದಿ ತಾಯಿ ಶಕ್ತಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡಲಿಕ್ಕೆ, ಅವರಿಗೆ ಒಳ್ಳೆಯ ಸಂತೋಷದಾಯಕ ಕೆಲಸ ಮಾಡಲಿಕ್ಕೆ ಆ ತಾಯಿ ಅವರಿಗೆ ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತಾ ನಮ್ಮ
ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಭವ್ಯ ಮಧು ಅವರ ಮೇಡಮ್ ಅವರಿಗೆ ನಾನು ಮೊದಲನೇದಾಗಿ ನಮ್ಮ ತಿಗಳ ವನ್ಯಕುಲ ಸಂಘದ ಪರವಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ.
ಯಾಕೆಂದರೆ ನಮ್ಮ ಜನಾಂಗದಲ್ಲಿ ಅಧ್ಯಕ್ಷರಾಗೋದು ಬಹಳ ಅಪರೂಪ, ಮೆಂಬರ್ ಆಗೋದೇ ಕಷ್ಟ, ಅದರಲ್ಲಿ ಅಧ್ಯಕ್ಷರಾಗೋದು ಅದು ನಾವು ಕನ್ಸ್ಕೊಂಡಿರಬೇಕು, ನಮ್ಮ ಹಣೆ ಬರ ಅಂತ ಒಂದು. ಯಾಕೆ ಇದು ಅನುಭವ ಅಂದರೆ, ನಾನು ನಗರಸಭೆಯಲ್ಲಿ, ಯಲಹಂಕ ನಗರಸಭೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ, ಟೂ ತೌಸಂಡ್ ಟು ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಅಧ್ಯಕ್ಷರಾಗಿದ್ದಾಗ ಯಾವ ಥರ ಆಗಬೇಕಂತೇಳಿ ಅನುಭವ ಮತ್ತು ಕೆಲಸ ಕಾರ್ಯಗಳು. ಅದೇ ಥರ ಇವಾಗ ಮೇಡಮ್ ಅವರು ಒಂದು ವಿಜಯಪುರದ ಒಂದು ಅಧ್ಯಕ್ಷ ಆಗಿರೋದಕ್ಕೆ ಅದು ಒಂದು ಒಮ್ಮೆಯ ವಿಷಯ. ಯಾಕೆಂದರೆ ವಿಜಯಪುರ ಅಂದರೆ ಮೊದಲು ಕರ್ನಾಟಕದಲ್ಲಿ ನಂಬರ್ ಒನ್ನು. ಯಾಕೆಂದರೆ ಇದು ವಿಜಯಪುರಕ್ಕೆ ಅವಾರ್ಡೆಲ್ಲ ಕೊಟ್ಟವ್ರೆ, ಒಳ್ಳೆ ಬೆಸ್ಟು ಪುರಸಭೆ ಅಂತೇಳಿ ಈ ಥರ ಎಲ್ಲ ಕೊಟ್ಟು ಬಂದಿರೋ ಈ ಜಾಗದಲ್ಲಿ ನಮ್ಮ ಜನಾಂಗ ಒಬ್ಬ ಮಹಿಳೆ ಒಬ್ಬ ಅಧ್ಯಕ್ಷರಾಗಿರೋದ್ರಿಂದ ಅದು ಭಾಳ ವಿಚಾರ. ನಾನು ನಮ್ಮ ಮೇಡಮ್ ಅವ್ರಿಗೆ ಹೇಳೋದಿಷ್ಟೇ, ಯಾಕೆಂದರೆ ಇದು ಸೀಟು ಮುಳ್ಳಿನ ಸೀಟು. ನಾವು ಒಳ್ಳೆ ಕೆಲಸ ಮಾಡಿದ್ರು ಹತ್ತು ಜನದಲ್ಲಿ ಎಂಟು ಜನ ಒಳ್ಳೇದು ಮಾಡಿದ್ರು ಇಬ್ಬರು ಅಲ್ಲಿ ನಮ್ಗೆ ಎಗನೆ ಸಾಗೇ ಇರ್ತಾರೆ. ಅದು ನಾವು ಯಾ ತಲೆ ಕೆಡ್ಸ್ಕೊಳ್ಳೋದೇ ಬೇಡ. ಈ ಇಬ್ಬರು ನಮ್ಗೆ ಕ್ಲೋಸ್ ಆಗಿರೋರು ಎಗನೆ ಆದರೂ ಚಿಂತೆ ಇಲ್ಲ, ಆ ಎಂಟು ಜನ ಒಳ್ಳೇದಾಗುತ್ತಾ ಅಂತ ಕೆಲಸ ಮಾಡ್ಕೊಂಡು ನಾವು ಹೋಗೋಣ. ಯಾಕೆಂದರೆ ನಾನು ಮಾಡಿರೋದು ಐವ ಇಪ್ಪತ್ತೈದು ವರ್ಷದ ಹಿಂದೆ ಮಾಡಿರೋ ಕೆಲಸ ಇವಾಗ ನೆನೆಸ್ಕೊತವ್ರೆ ಯಲಹಂಕದಲ್ಲಿ. ಇವಾಗ ಏನಾದರೆ ಅಧ್ಯಕ್ಷ ಅಂದರೆ ಇಂಥವ್ರು ಇದ್ದಾಗ ಇಂಥ ಕೆಲಸ ಮಾಡೋರು ಅಂತಾರೆ. ಇದೇ ಥರ ಮೇಡಮ್ ಅವ್ರಿಗೆ ಹೆಚ್ಚಿಗೆ ದೇವರು ನಮ್ಮ ದ್ರೌಪದಮ್ಮನ ಆಯುಸ್ಸು ಆರೋಗ್ಯ ಕೊಡಲಿ, ಅವ್ರಿಗೆ ದೇವರು ಕಾಪಾಡಲಿ. ನಾವು ಏನಾರ ನಮ್ಮಿಂದ ಏನಾರ ಸರ್ಕಾರದಲ್ಲಿ ಓಡಾಡಬೇಕಾದ್ರೆ ಯಾವ ಇರೋ ಕಾಂಗ್ರೆಸ್ ಸರ್ಕಾರ ನಮ್ಮ ಅನುಕೂಲ ಏನೋ ಬೇಕಾದರೆ ನೀವು ಯಾವಾಗ ಒಂದಿನ ಮುಂಚೆ ಹೇಳಿ.
ಹಾಗೂ ನಮ್ಮ ಜನಾಂಗದ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅಣ್ಣನವರು ಹಾಗೂ ಮಹಾಸಭಾ ಅಧ್ಯಕ್ಷರಾದ ಸುಬ್ಬಣ್ಣನವರು ಹಾಗೂ ಉದಯ್ ಕುಮಾರ್ ಅಣ್ಣನವರು ಹಾಗೆ ಎಲ್ಲ ಹಿರಿಯರು, ಎಲ್ಲ ಮುಖಂಡರು ನಮಗೆ ಬಂದು ಇವತ್ತೇನು ಶುಭ ಕೋರಿದ್ದಾರೆ. ಅವರು ಅವರ ಅನುಭವ ಎಲ್ಲ ನಮ್ಗೆ ಹೇಳ್ಕೊಡ್ಬೇಕು ಹಾಗೂ ಅವರು ನಡೆದ ದಾರಿಯಲ್ಲಿ ನಾವು ನಡೆದು ಒಳ್ಳೇದನ್ನು ಮಾಡ್ಬೇಕಂತ ಹೇಳ್ತೀನಿ. ಹಾಗೂ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಶ್ರಮಿಸ್ತೀವಿ. ಹಾಗೂ ನಮ್ಮ ಯಜಮಾನರು ತುಂಬ ಸಪೋರ್ಟ್ ಇದ್ದಾರೆ. ಈ ಕಾಲದಲ್ಲಿ ಹೆಣ್ಮಕ್ಳು ಮುಂದೆ ಬರೋದೇ ಕಷ್ಟ. ಅದರಲ್ಲಿ ನಮ್ಮ ಫ್ಯಾಮಿಲಿ ಆಗಲಿ, ನಮ್ಮ ಅತ್ತೆಯವರಾಗಲಿ, ನಮ್ಮ ತಾಯಿಯವರಾಗಲಿ ಎಲ್ಲರೂ ನಮಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ, ನಮ್ಮ ಮಾವದಿರು ಅಷ್ಟೇ, ಅಮ್ಮ ನೀನು ಮಾಡ್ತೀಯ ನೀನು ಹೋಗು ಅಂತ ಎಲ್ಲ ನಮ್ಮ ಮಾವದಿರು, ನಮ್ಮ ಯಜಮಾನ್ರು, ನಮ್ಮ ಮೈದ ಎಲ್ಲರ ಸಪೋರ್ಟ್ ಇದೆ ನನಗೆ. ಇದೇ ಥರ ಹೆಣ್ಮಕ್ಳು ಬೆಳಿಬೇಕು, ಮುಂದಕ್ಕೆ ಬರಬೇಕು, ಊರಿನ ಅಭಿವೃದ್ಧಿ ಕಡೆ ನಡಿಬೇಕು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಈ ದಿವಸ ಕರ್ನಾಟಕ ರಾಜ್ಯ ವಹ್ನಿಕುಲ ತಿಗಳ ಸಂಘದ ವತಿಯಿಂದ ಎಲ್ಲ ರಾಜ್ಯದ ನಾಯಕರು, ಮುಖಂಡರು ನಾವೆಲ್ಲ ಕೂಡ ಬಂದು ಭವ್ಯ ಮಧುರವನ್ನು ಅಭಿನಂದಿಸಲು ಇಲ್ಲಿ ಸೇರಿದ್ದೀವಿ. ನಮಗೆ ಇದು ಬಹಳ ಅತ್ಯಂತ ಸಂತೋಷದಂಥ ಒಂದು ಸಂದರ್ಭ. ಯಾಕೆ ಅಂತಂತಂದರೆ ಮಹಿಳೆಯರು ರಾಜಕೀಯವಾಗಿ ಮುಂದೆ ಬರೋದೇ ಕಷ್ಟ ಅಂತ ಇದರಲ್ಲಿ ಈ ವಿಜಯಪುರ ಇತಿಹಾಸದಲ್ಲಿ ಪ್ರಥಮವಾಗಿ ಭವ್ಯವರ ಅಧ್ಯಕ್ಷರಾಗಿ, ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಸಮುದಾಯದಿಂದ. ಹಂಗಾಗಿ ಈ ಸಮುದಾಯಕ್ಕೆ ಇದೊಂದು ಹೆಮ್ಮೆಯ ಸಂಗತಿ. ಈಗಾಗಲೇ ನಮ್ಮ ಹಿರಿಯರು ಹೇಳ್ದಾಗೆ ವಿಜಯಪುರ ಒಂದು ಕಾಲದಲ್ಲಿ ಬೆಸ್ಟ್ ಮುನ್ಸಿಪಾಲಿಟಿ ಅಂತ ಕಂಟಿನ್ಯೂಸ್ ಆಗಿ ಅವಾರ್ಡ್ ತಗೊಂತ ಇದ್ದಿತ್ತು.
ಸಿ ಎಂ ಆಗಿದ್ದಂತ ಸಂದರ್ಭದಲ್ಲಿ ಬಹಳಷ್ಟು ಸತಿ ಹಂಗಾಗಿದೆ. ಹಂಗಾಗಿ ಅಂತ ಒಂದು ವೈಭವನ್ನ, ಯಾಕಂದ್ರೆ ಇವರು ಕೂಡ ಒಬ್ಬ ಎಜುಕೇಟೆಡ್ ಆಗಿ ಒಳ್ಳೆ ನಾಲೆಜ್ ಇರುವಂತ ಮಹಿಳೆಯಾಗಿ, ಜೊತೆಗೆ ಏನಾಗುತ್ತೆ, ಮಧುವರು ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಏನಾಗುತ್ತೆ ಸಹಕಾರ ಕೊಡ್ತಾರೆ. ಮತ್ತೆ ಎಲ್ಲ ಬೇರೆ ಇತರ ಸದಸ್ಯರನ್ನ ಒಗ್ಗೂಡಿಸಿ ಈ ಒಂದು ವಿಜಯಪುರನ ಮತ್ತೆ ಹಿಂದಿನ ಒಂದು ಗತವೈಭವಕ್ಕೆ ತಗೊಂಡು ಹೋಗ್ಬೇಕು. ಎಲ್ಲ ರೀತಿಯಲ್ಲೂ ಕೂಡ ಏನಾಗುತ್ತೆ, ಒಂದು ವಿಜಯಪುರ ಒಂದು ಮಾದರಿ ಪುರಸಭೆಯಾಗಿ ಮಾಡೋದ್ರಲ್ಲಿ ಅವ್ರು ಯಶಸ್ವಿ ಆಗ್ತಾರೆ ಅಂತ ಅಂದ್ಬಿಟ್ಟು ಆಶಿಸಿ ಅವ್ರಿಗೆ ಮತ್ತೆ ನಾನು ಎಲ್ಲ ಜನಾಂಗದ ಪರವಾಗಿ ಮತ್ತೊಮ್ಮೆ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.